ಪ್ರೀತಿ, ಯಾಕೊಂಥರ ಸಪ್ಕಿದ್ದೀರ ಯಾಕೆ? ಏನಾಯ್ತು?
ಅಯ್ಯೋ, ಏನೂ ಇಲ್ಲ.
ಯಾಕೆ ನನ್ಗೆ ಗೊತ್ತಾಕಿಲ್ವಾ? ಏನು ಹೇಳು, ಯಾಕೋ ಭಾಳ ಸಪ್ಕಿದೆಯೇ?
ಹಾಂ, ಏನೂ ಇಲ್ಲ ಕತ್ ಬಿಡಿ.
ಏನಾಯ್ತು?
ಏನೂ ಇಲ್ಲ ಕಣ್ರಿ.
ಮತ್ತೆ ಯಾಕೆ ಸಪ್ಕಿದ್ದಿ?
ಹ್ಞೂ, ಏನೂ ಇಲ್ಲ.
ಯಾರು ನಟರು ಬಂದಿದ್ದಾರ ಮನೆಗೆ?
ಹಾಂ, ಮಾದೇವಜ್ಜಿ ಬಂದದೆ.
ಓ, ಮಾದೇವಮ್ಮ ಬಂದಿದ್ದಾ? ಅದಕ್ಕೆ ನೋಡಿದೆ ಬ್ಯಾಗಿಗೂ ಇದ್ವಲ್ಲ, ಅದಕ್ಕೆ.
ಹಾಂ, ಸಂಬಂಧ ಬೆಳ್ಸಕ್ಕೆ ಬಂದವ್ರೆ ನಿಮ್ಮ ಅಪ್ಪನ ಮದುವೆ ಮಾಡ್ಸಕ್ಕೆ.
ಮದುವೆ ಮಾಡ್ಸಕ್ಕೆ ಬಂದಿದ್ದಾರ?
ಹ್ಞೂ.
ಏಯ್, ಏನು ಹೇಳ್ತಿದ್ದಿ ನೀನು? ಹೇಳೋದೇ ಅರ್ಥ ಆಯ್ತಿಲ್ವಲ್ಲ.
ಏನು ಹೇಳಾರು? ಅದೇ ಕಣಪ್ಪ, ನಿಮ್ಮ ಅಪ್ಪನಿಗೆ ಮದುವೆ ಮಾಡ್ಸಕ್ಕೆ ಅಂದ್ಬಿಟ್ಟು ಎಲ್ಲ ಹೆಣ್ಣು ನೋಡ್ಕೊ ಬಂದಿದ್ದಾರಂತೆ, ಅದಕ್ಕೆ ಬಂದಿರೋದು.
ಓಹೋ, ಸರಿ ಬಿಡು. ಈಗ ಮದುವೆ ಅಂತಪ್ಪ?
ಹಾಂ, ಒಪ್ಕೊಂಡಿದಾರಂತಲ್ಲ. ಅಲ್ಲಕಂದ್ರೆ ಏನು ಮಾನ ಮರುವುದೇ ಬೇಡ ಮಾವಂತಾನೆ, ಅದೇನು ಗೊತ್ತಾಯ್ಕಿಲ್ಲ ಒಂಚೂರುವೆ. ಹಾಂ, ಏನು ಮನ್ಸು ಕುಲ್ಲ ಅಲ್ವಾ ಹೇಳು? ಅಯ್ಯಪ್ಪ ದೇವ್ರೇ ಭಗವಂತ, ಏನು ಕಮ್ಮಿ ಆಗಿದೆ ಈಗ? ಏನು ಈಗ ಮದುವೆ ಆಗ್ಬಿಟ್ಟು ಮಕ್ಳು ಮರಿ ಉಡ್ಸ್ಕೊಂಡು ಕುತ್ಕೋಬೇಕೇನೋ.
ಏ ಬಿಡು, ನಮ್ಗೇನು ಏನಾದ್ರು ಮಾಡ್ಕೊಳ್ಳಿ, ಅದಕ್ಕೆ ತಲೆ ಕೆಡ್ಸ್ಕೊಂಡಿಯೇ?
ಅಲ್ಲ, ಹಿಂಗೆ ಚೆನ್ನಾಗಂತ ಇದ್ರಿ ಬಿಡಿ ಚಂದವಾ. ಈಗ ಮದುವೆ ಆದರೆ ಜನಗಳೇನು ಅನ್ನಕ್ಕಿಲ್ಲ.
ಏನಾರು ಅನ್ಕೊಳ್ಳಿ ಬಿಡು, ಜನಗಳ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರತದ ಬಿಡು. ಇನ್ನೇನು ಮಾಡಂಗಿದ್ದದು?
ಹ್ಞೂ, ಮಾಡಂಗಿಲ್ಲ ಏನು ಬೇಕಂತ ಬಿಡಪ್ಪ. ನೀವು ಇಷ್ಟು ನೆಗ್ಲೆಕ್ಟಾಗಿ ಆಡಿದ್ರೆ ಇನ್ನೇನು ಮಾಡಂಗಿದ್ದದು? ಏನು ಮಾಡಂಗಿಲ್ಲ ಮತ್ತೆ.
ಈಗ ಸರಿ, ನಾನೇನು ಮಾಡಂಗಿದ್ದದು?
ನಿಮ್ಮನ್ನು ಕೇಳಾರಂತೆ, ನಮ್ಗೆ ಇಷ್ಟ ಇಲ್ಲ ಅಂತನ್ನಿ.
ನಾನು ಯಾಕಂಗ ನಾನೇ ಅವ್ರಿಷ್ಟ ಅವ್ರು ಏನಾದ್ರು ಮಾಡ್ಕೊಳ್ಳಿ ಬಿಡು.
ಅಂದ್ರೆ ನಿಮಗೂ ಇಷ್ಟ ಅದೇ. ಓ ಸುಮ್ಕಿರಪ್ಪ, ತಮ್ಮನ್ನೋ ತಂಗಿಯೋ ಯಾರು ಕೈ ಕೊಡ್ತಾರೆ, ಆಗ ಗೊತ್ತಾಯ್ತದೆ. ಈಗ ನೋಡಿದ್ರೆ ತಂಗಿ ಬಂದು ಸೇರ್ಕೊಂಡಳೆ, ಆಗ ಇನ್ನೊಂದು ಅದೇ ಬಾಣ್ಗಿಂತನ ಮಾಡಕ್ಕೆ ಸರಿ ಐತಿ ನಾನು.
ಪ್ರೀತಿ, ಯಾಕೋ ಜಾಸ್ತಿ ಆಯ್ತು ನಿಂದು, ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು?
ಮತ್ತೆ ಇನ್ನೇನಿದೆ ಧರ್ಮಛತ್ರ ಅನ್ಕೊಬಿಟ್ಟಿದ್ದೀರಾ? ಓ, ಏನೀಗ ಏನು ಮದುವೆ ಬೇಕು ಅಂತ ಏನು ನಿಮ್ಮಪ್ಪ ಏನು ಮಾಡೋ ಕೆಲಸ ಇಲ್ವಾ ಅವ್ರಿಗೆ?
ಸರಿ, ನನ್ನ ಜೊತೆ ನೀನೇನು ಹಿಂಗೆ ಆಡ್ತಿದ್ದೀನಿ ನೀನು ಅಂತ?
ಹ್ಞೂ, ನಾನು ಏನು ಆಡೋದು ನಿನ್ ಗತಿಯಾಗ ಆಡುತ್ತೆ ಅನಿಸ್ತದಿಲ್ವಾ? ಬೇಡ ಬಿಡು, ನಾನೇನು ಮಾತಾಡೋಕ್ಕಿಲ್ಲ. ನಿನ್ ಕೊಟ್ಟು ನಿನ್ನ ಇಷ್ಟ ಕಣಪ್ಪ, ನಿಮ್ಮ ಮನೆಯವ್ರ ಇಷ್ಟ ನಿನ್ನ ಇಷ್ಟ, ಏನಾರು ಮಾಡ್ಕೊಳ್ಳಿ, ನಮಗೇನು.
ಇದೊಳೆ ಸರಿ ಆಯ್ತು ಕಳ್ಳೆ ನಿಂದೊಳೆ. ಅಲ್ಲ, ನಿಂದೊಳೆ ಚೆನ್ನಾಗಿದ್ದು ಮಾಡ್ತೀಯ ಬಿಡು. ನಾನೇನು ಮಾಡೋಣ ಇದಕ್ಕೆ? ನನಗೂ ಇದಕ್ಕೂ ಏನು ಸಂಬಂಧ ಹೇಳು? ನಾನೇನು ಮಾಡಂಗಿದ್ದದು? ಅವ್ರ ಮದುವೆ ಐತಿ, ನಾನು ತಡೆಯಕತ್ತದ?
ಬೇಡ ಬೇಡ ಕಣಪ್ಪ, ತಡೆಯಕ್ಕಂತೂ ಹೋಗ್ಬೇಡ. ಅದಕ್ಕೆ ತಡೆದಿರಿ ಪಾಪ, ತಡಿಬೇಡಿ ತಡಿಬೇಡಿ, ಯಾವುದೇ ಕಾರಣಕ್ಕೂ ಪಾಪ ತಡೆ ಅಂತ ಕೆಲಸ ಮಾಡಬೇಡಿ. ನಿಂತಿ ಮುಂದೆ ನಿಂತು ದಾರ ಒಯ್ದು ಮದುವೆ ಮಾಡ್ಕೊಡಿ. ಯಪ್ಪ ದೇವರೇ ಭಗವಂತ, ಈ ಮನೆಯಲ್ಲಿರುವಂಥ ಜನಗಳು ವಿಚಿತ್ರವ, ಅರ್ಥನೇ ಮಾಡ್ಕೊಳಕ್ಕಾಗಿಲ್ಲ.
ಸರಿ, ಇವಾಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀನಿ? ನನಗೆ ನೀನು ಆಡ್ತಾರೋ ನನಗೆ ಅರ್ಥ ಆಯ್ತಿಲ್ಲಪ್ಪ. ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಿದ್ದೀನಿ ನೀನು?
ಹ್ಞೂ, ಏನಾಗಬೇಕು ಆಗಬಾರ್ದು, ಇನ್ನೂ ಆಗ್ಬೇಕಾ? ಈಗಾಗಿರೋ ಸಾಕೈಕಿಲ್ವಾ? ಓ, ರಿಸ ಬಂದಿದ್ದಾನೇನೋ?
ಓ ಅಜ್ಜಿ, ಯಾವಾಗ ಬಂದ್ರಿ?
ನಾನು ಮಧ್ಯಾಹ್ನನೇ ಬಂದೆ ಕಣಪ್ಪ. ಮುಗೀತ ಡ್ಯೂಟಿ?
ಹ್ಞೂ, ಮುಗೀತು. ಎಲ್ಲೋಗಿದ್ರಿ?
ವಾಲ್ತಕ್ ಹೋಗೋದಂತ ಹೋಗಿದ್ದ ಕಣ್ ಮಗ, ತಿರ್ಗಾಡ್ಕೊಂಡು ಓಟ್ ಬರೋದ ಅಂದ್ಬಿಟ್ಟು.
ಹಾಂ ಸರಿ, ಇನ್ನೇನು ಸಮಾಚಾರ ಅಜ್ಜಿ? ಊರಲ್ಲೆಲ್ಲ ಚೆನ್ನಾಗಿದ್ದಾರೆ ಅತ್ತೆ ಅಲ್ಲವ?
ಹ್ಞೂ ಕಣವ, ಎಲ್ಲ ಚೆನ್ನಾಗವ್ರೆ, ನೀವು ಚೆನ್ನಾಗಿರ್ಬೇಕು ಅಷ್ಟೇ. ಆಮೇಲೆ ಏನೋ ಒಂದು ದಿವಸ ಹೇಳ್ಬೇಕಾಗಿತ್ತು ಕಣ್ ಮಗ್ನೆ.
ಏನಜ್ಜಿ, ಅದೇನು ವಿಷಯ? ಅದೇನು ವಿಷಯ ಹೇಳಿ.
ಅಯ್ಯೋ, ಅದೇ ಅಪ್ಪನಿಗೆ ಮಗ ಎಲ್ಲ ಒಂದು ಹೆಣ್ಪತೆ ಮಾಡಿವ್ನಿ, ಅದಕ್ಕೆ ಹೆಂಗೆ ಏನು ಅಂದ್ಬಿಟ್ಟು ನೀನು ಕೇಳದ ಅಂತ ಕಣಪ್ಪ. ಮದುವೆ ಮಾಡೋದು ಹೆಂಗೆ ಏನು ಅನ್ನೋದನ್ನ ನಾನು ನೀನು ಕೇಳ್ತಾ ಇರೋದು.
ನನ್ನ ತೀರ್ಮಾನ ಏನು ಅಪ್ಪನ ಕೇಳ್ಕೊಳ್ಳಿ, ಅಪ್ಪ ಏನಂತದೆ ಅಪ್ಪನ ಮೇಲೆ ತೀರ್ಮಾನ ತಾನೆ.
ಅವನು ಒಪ್ಕೊಂಡ, ಹರಿಸನ್ ಅಂದ್ಗಿಂತನು ಈ ವಯಸ್ಸಲ್ಲಿ ಮದುವೆ ಬೇಕಾ ನಿನಗೆ ಅಂತ ಬೋಗಿದ್ದನು ಅಂತ ಅಂತವನೇ. ಅವನ ಲೆಕ್ಕದಲ್ಲಿ ಆಸೆಗೆ ಅವನೇ ಕಲ ಮಗ, ನೀನೇನಾರು ಅನ್ಕೋ, ಆಸೆಗೆ ಅವನೇ, ಸುಮ್ಮನೆ ಹೇಳೋದಲ್ಲ, ಆಸೆಗೆ ಅವನೇ ಅವನು. ಅವನ ಬಗ್ಗೆ ಬಿಟ್ಟಾಕಿ ನೀನು ಹೇಳ, ಹೆಂಗ್ಲ ನಿನ್ನ ಅಭಿಪ್ರಾಯ, ಹೆಂಗೆ ಮಾಡೋದು ಅಂತ. ಈಗ ಮದುವೆ ಮಾಡಂಥದ್ದು ಇಲ್ಲ ಬ್ಯಾಡ್ವೋ ಅಷ್ಟು ಹೇಳು ನೀನು, ಸುಮ್ಮನೆ ಜಾಸ್ತಿ ಮಾತ್ಬೇಡ.
ನಾನ್ಯಾಕೆ ಬೇಡ ನಾನೇ? ಅಪ್ಪ ಇಷ್ಟಪಟ್ಟರೆ ಆಲಿ ಬಿಡಿ, ನಾನ್ಯಾಕೆ ಬೇಡ ನಾನು ಅದನ್ನ? ಈಗ ಅಪ್ಪನಿಗೂ ಕಷ್ಟ ಸುಖ ನೋಡೋಕ್ಕೆ ಬೇಕಲ್ವಾ? ಆಮೇಲೆ ಎಲ್ಲೂ ಒಂದು ಕಾರ್ಯಕ್ಕೆ ಹೋಯ್ತಿಲ್ಲ, ಎಲ್ಲಿಗೂ ಇಲ್ಲ.
ನಾನು ಅದನ್ನೇ ಕಣ ದಿವಸ ಇಷ್ಟ ಕಂಟ ನಿಮ್ಮ ಅಜ್ಜಿ ಕೊಟ್ಟು ಅದನ್ನೇ ಹೇಳ್ತಾಯಿದ್ದೆ. ಒಂದು ಕಾರ್ಯ ಕಟ್ಟನೆ ಅಂದರೆ ಹಿಂದೆ ಎಳಿತಾನೆ, ಒಬ್ಬನೇ ಹೋಗ್ಬೇಕಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತಾನೆ ಅನ್ಕೊಂಡು ಅದನ್ನೇ ಹೇಳ್ತನೆ. ಅದನ್ನೇ ಹೇಳ್ದೆ ಕೇಳಬೇಕಾದ್ರೆ ನಿಮ್ಮ ಅಜ್ಜಿ ಕುಟೆ ಅದೇ ಮಾತು ಇಷ್ಟ ಕಂಟ್ಲು ನಾನು ಮಾತಾಡಿದ್ದು. ಈಗ ಹೆಂಗೆ ಮಾಡೋದು ಏನು ಅಂತವ ತಲೆನೇ ಓಡ್ತಿಲ್ಲ, ಹಿಂಗೆ ಆಯ್ತದಲ್ಲ ಮನೆಯೊಳಗೆ ನೆಮ್ಮದಿ ಇಲ್ಲ ಅನ್ಕೊಂಡು ಅದನ್ನೇ ಹೇಳ್ತಾ ಕುಂತಿದ್ದೆ. ಒಂದು ಕಾರ್ಯ ಕಟ್ಟನೆಗೆ ಹೋಯ್ಕಿಲ್ಲ ಏನಿಲ್ಲ.
ನಂದೇನು ಅಭ್ಯಂತರ ಇಲ್ಲ ಕಣಜ್ಜಿ. ಅಪ್ಪ ಆಯ್ತೀನಿ, ನಾನು ಯಾಕೆ ಬೇಡ ನಾನೇ? ಆ ಕರ್ಮ ನಾನೇ ಕೂತ್ಕೊಳ್ಳೋನೇ ಬೇಡ ಅಂದ್ಬಿಟ್ಟು ಹೇಳಿ ನೀವೇ. ಏನಿಲ್ಲ, ಆರಾಮಾಗಿ ಆದರೆ ಆಗಲಿ, ಅದಕ್ಕೂ ನನಗೂ ಏನೂ ಇಲ್ಲ.
ಹಂಗಲ್ಲ ಕಣಪ್ಪ, ಅದಕ್ಕೂ ಇದಕ್ಕೂ ಏನಿಲ್ಲ ಏನಿಲ್ಲ ಅನ್ನೋದು ಬರೋಕಿಲ್ಲ ಮಗ. ಹಿಂಗೆ ಅಂತಾಳೆ ಅಂತ ಬೇಜಾರು ತಿಳ್ಕೊಬೇಡ. ನೀವು ಓಡಾಡ್ಕ ಮಾಡ್ಬೇಕಾದ್ರೆ ನೀವು ಈಗ ಅವ್ರ ಮಗ ಬರ್ನಿಲ್ಲ ಸಸ್ ಬರ್ನಿಲ್ಲ ಅಂತ ನಾವಲ್ಲಿ ಹೇಳೋಕ್ಕಾಯ್ಕಿಲ್ಲ. ಇನ್ನುವೇನು ಆಲೆ ಹೋದ ತಕ್ಷಣ ಆಗಂಥದ್ದು ಅಲ್ಲ, ಆಯಿತಾ? ಏನೋ ಯಾರೋ ಹಂಗಂದಿದ್ರಂತೆ, ಅವತ್ತಂಗಂದ್ರು ಬುಂಡಮರು, ಆದ್ರಿಂದ ಗೊತ್ತಾಗಿದ್ದು. ಸರಿಯಪ್ಪ, ಓಡಾಡ್ಕೊಂಡು ನಗ್ನಗಿತ ಆಯ್ತು ಕಣಜ್ಜಿ ಮಾಡದ ಅನ್ನೋದು ನಿನ್ನ ಬಾಯಲ್ಲಿ ಬಂದ್ರೆ ಮಗ ಮುಂದುವರಿಯದ, ಇಲ್ದರ್ ಬೇಡ. ಅವನು ನಿಮ್ಮ ಅಪ್ಪನ ಅದನ್ನೇ ಹೇಳಿರೋದು. ಅವ್ರು ಈಸ ಏನಂದನು ಕೇಳ್ಕವ, ಅವನೇನಾರು ಅಂದನು ಅಂತ ಅಂತವನೆ.
ನಾನೇ ಕಜ್ಜಿ ಬೇಡ ನಾನೇ, ಆದರೆ ಆಗಲಿ ಬಿಡಿ, ನಾನು ಯಾಕೆ ಬೇಡ ನಾನೇ? ಹ್ಞೂ, ಆಗ್ಲಂತೆ.
ಅದಕ್ಕೆ ಮಗ ಇನ್ನೂ ಒಂದು ತೀರ್ಮಾನ ಹೇಳ್ಬಿಡ್ತೀವಿ ಕೇಳು. ಈಗ ನಿಖಿತನ ಬಂದು ಇಲ್ಲೇ ಉಳ್ಕೊಂಡವಳೆ ಮಗಿನ ಜೊತೆಗೆ. ತಿರ್ಗಾ ಮದುವೆ ಮಾಡಿದ್ರು ಬಂದು ನಮ್ಮ ತಲೆ ಮೇಲೆ ಕುತ್ಕೋತಾರೆ ಅಂತ ನೀವು ಬೇಜಾರು ಮಾಡ್ಕೊಳ್ಳೋದು ಬೇಡ. ತೋಟದ ಮನೆ ಅದೇ, ಅವರಿಬ್ರು ಗಂಡು ಇರ್ತೀವಿ ಬೇಕಾದ್ರೆ ಮದುವೆ ಮಾಡಿದ್ಮೇಲೆ ಬೇಕಾದ್ರೆ ಇರ್ತೀವಿ ಅಂದರೆ ಬೇರೆ ಇತ್ಕೋಬೋದು. ನಿಮ್ಗೆ ಯಾವುದೇ ಥರದಲ್ಲೂ ತೊಂದರೆ ಹಾಕಿಲ್ಲ, ಸರಿಯಾ?
ಆಮೇಲೆ ಹೆಂಗಾರು ನೋಡಕ್ಕೈತೆ ಸುಮ್ಮನಿರಜ್ಜಿ, ಎಲ್ಲ ನೀ ಈಗಲೇ ಭವಿಷ್ಯ ನುಡಿಬೇಡ ನೀನು. ಯಾಕೆ ಇರಲಿ ಬಿಡು, ನಮ್ಮ ಜೊತೆ ಇದ್ರೇನಂತೆ.
ಅದು ನಿಮ್ಮ ಖುಷಿ ಕಣಪ್ಪ. ನೀವು ಇರ್ತೀವಿ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತೀವಿ ಅನ್ನೋದು ಅವ್ರ ಅತ್ತೆ ಸೊಸೆಲಿ ಬರಬೇಕು. ಈಗ ನೀನು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಅದನ್ನೆಲ್ಲನೂ ತಿಳ್ಕೊಂಡು ಹೊರಗೆ ಮಾಡ್ಕೊಂಡು ನೋಡು. ಏಕೆಂದರೆ ಮಗ ಕಷ್ಟ ಅದೇ ಕಲ ಜೀವನ ಕಷ್ಟ ಅದೇ. ನೀವೇ ಎಷ್ಟು ದಿಸ್ಕಂಟ ಅಂತವ. ನಾನು ಹೇಳೋದು ಏನಾರೇ ಅಲ್ಲಿ ಒಂದು ಗಂಡು ಒಂದು ಹೆಣ್ಣು ಆಸರೆ, ಒಂದು ಹೆಣ್ಣು ಒಂದು ಗಂಡು ಆಸರೆ ಬೇಕೇ ಬೇಕು. ಏನು ಏನು ಗಣಬಾರಿ ವಯಸ್ಸಾಗಿದ್ದದ ನಿಮ್ಮ ಅಪ್ಪನಿಗೆ, ಈ ವಯಸ್ಸಿಗೆ ಹಿಂಗೆ ಯಾಕೆ ಕುಂತದೆ? ಏನು ಮಾಡಿ ಹೆಂಗೋ ಹುಡುಗಿನೂ ಸಿಕ್ಕದೆ, ಅದು ನಮ್ಮ ಅದೃಷ್ಟ. ನೀನು ತಾವು ಬಿಗಿಯಾಗಿ ಮಾತಾಡ್ಕೊಂಡು ನೀನು ಬಾಲಿ ಏನು ಬಂದ ತಿಳ್ಕೊಂಡು ಮುಂದುವರಿಯೋದು ಅನ್ಕೊಂಡು ನಾವು ಯಾವ ವಿಷಯನೂ ಮಾತಾಡ್ಲಿಲ್ಲ ಮಗ. ನೀನು ಬಾಲಿ ಏನು ಬಂದದಂತ ತಿಳ್ಕೊಳ್ಳೋದ ಫಸ್ಟು ಅಂದ್ಬಿಟ್ಟು.
ಸರಿ ಬಿಡಿ, ಆಯಿತು ಅಜ್ಜಿ. ನಂದೇನೂ ಇಲ್ಲ, ನಂದೇನೂ ಇಲ್ಲ, ಆಯಿತು ಬಿಡಿ. ಅಪ್ಪ ಇಷ್ಟಪಟ್ಟರೆ ಮಾಡದ.
ಹಂಗಾರೆ ಹೋಗ್ಬಿಟ್ಟು ಬರವ, ಕರ್ಕೊ ಹೋಯ್ತೀನಿ ಅಜ್ಜಿಯ. ಫಸ್ಟು ಅಜ್ಜಿ ನಾನು ಆಮೇಲೆ ಬುಂಡಮ್ಮಂಗೆ ಮೂರು ಜನ ಹೋಗಿ ಇರೋ ವಿಷಯನ ಹೇಳಿ ಅವು ಹೆಣ್ಣು ಕೊಟ್ಟು ಮಾತಾಡ್ಬೇಕಲ್ಲ, ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇದ್ಬಿಟ್ಟು ಬರ್ತೀವಿ. ಮುಂದಕ್ಕೆ ನೀವು ಬೇಕಾದ್ರೆ ನಮ್ಗೆ ಒಪ್ಕೊಬಿಟ್ಟು ಬಂದ್ಮೇಲೆ ಬೇಕಾದ್ರೆ ನಿಮ್ಮ ಅಜ್ಜಿಯರೆಲ್ಲ ಒಪ್ಕೊಂಡ್ಮೇಲೆ ಇನ್ನೊಂದು ದಿವಸ ಬೇಕಾದ್ರೆ ನೀನು ನೀನು ಇರ್ತೀನಿ ನಿಖಿತ ಎಲ್ಲ ಹೋಗಿ ನೋಡ್ಕೊಬರಿವ್ರಂತೆ, ಆಯಿತಾ? ಇಲ್ದಾರೆ ನಾವು ಬಂದ್ಮೇಲೆ ಬೇಕಾದ್ರೆ ನಿಮ್ಮ ಅಪ್ಪನ ಕಳ್ಸೋದು, ಆಮೇಲೆ ಬೇಕಾದ್ರೆ ನೀವು ಹೋಗಿವ್ರಿ, ಹೆಂಗಾರು ಮಾಡೋಕ್ಕಾಯ್ತದೆ ಹೆಂಗಪ್ಪ?
ಸರಿ ಬಿಡು ಅಜ್ಜಿ, ಆಯಿತು. ನಿಮ್ಮ ಇಷ್ಟ, ನಿಮ್ಗೆ ಗೊತ್ತಿಲ್ಲ ಏನು ಮಾಡಬೇಕು ಬಿಡಬೇಕು ಅಂತ.
ಹ್ಞೂ ಸರಿ ಕಣಪ್ಪ, ಆಯಿತು. ಅಷ್ಟಕ್ಕೆ ಇಲ್ದಾರೆ ಇಷ್ಟಕ್ಕೆ ಹೋಗವು, ನೀನು ಬರ್ನಿಲ್ವಲ್ಲ ಅಂದ್ಬಿಟ್ಟು ಹಂಗೆ.
ಇಷ್ಟೊತ್ತಲ್ಲಿ ಏನು ಹೋದ್ರಿ ಇರಿ, ನಾಳೆಗೆ ಹೋಗಿರಂತೆ ಏನಂತೆ ಅಂತೆ ಹತ್ರ ನಾಳೆಗೆ ಹೋಗಿರಿ ಸುಮ್ಕಿರಜ್ಜಿ.
ಇವತ್ತು ಹುಡುಗಿ ಮನೆಗೆ ಹೋಯ್ತಿದ್ವಾ, ಬುಂಡಮ್ಮನ ಮನೆಗೆ ಹೋಯ್ತೀವಿ. ಹೋಗ್ಬಿಟ್ಟು ನಾಳೆ ಕಿತ್ಕೊಂಡು ನಾಳೆ ಮಧ್ಯಾಹ್ನದಕ್ಕೆ ಹೋಗ್ಬಿಟ್ಟು ಬರ್ತೀವಿ.
ಕರ್ಕ ಹೋಯ್ತೀನಿ ಅಜ್ಜಿನುವೆ.
ಹ್ಞೂ ಆಯಿತು ಹೋಗಿ. ಉಳ್ಕೊಬೇಡ ಕಣಜ್ಜಿ ಜಾಸ್ತಿ ದಿವಸ, ಬಂದ್ಬಿಡು ಆಮೇಲೆ ಓದುತ್ತವೆ ಹೋಗ್ಬಿಟ್ಟು.
ಉಂಕಲ ನಾನು ತಾನೇ ಓದೋತ್ತಾಗ ಓದೋತ್ತಾಗ ಖುಷಿ ಹೋಯ್ತದನ, ನೀನು ಚೆನ್ನಾಗಂತಿದಿ ಬಿಡು.
ಹಂಗಲ್ಲ ಬಂದ್ಬಿಡು, ಇಲ್ಲಿ ಮಕ್ಳು ಐಕ್ಳು ಇಲ್ಲಿ ನೋಡ್ಕೋಬೇಕಲ್ಲ.
ಹಾಂ ಬತ್ತೀನಿ ಹಾಕಪ್ಪ, ಬತ್ತೀನಿ ಹಾಕು. ಅಲ್ಲಿ ಏನು ಮಾಡ್ತಿದ್ದೆ ನಾನು, ಬತ್ತೀನಂತೆ.
ಸರಿ ಸರಿ ಆಯ್ತು, ಅದೇನು ಹೋಗಿ ನೋಡಿ.
ಹೋಯ್ತೀವಿ ಕಣಪ್ಪ ಈಗ.
ಇದ್ದಿದ್ರೆ ಆಯ್ತಿತ್ತು, ಏನಾದ್ರು ಮಾಡ್ಬೋದಾಗಿತ್ತು.
ಏನು ಮಾಡ್ಬೇಡ, ಅಚ್ಚುಕಟ್ಟಾಗಿ ತರಕಾರಿ ಸಾರು ಮಾಡಿದ್ಲು, ಉಂಡಿನಿ, ಸುಮ್ಮನಿರು.
ಹ್ಞೂ ಸರಿ ಬಿಡಜ್ಜಿ ಆಯಿತು.
ಇನ್ನೇನಕ್ಕ ನಿನಗೆ? ಈಗ ಸಮಾಧಾನ ಆಯ್ತು ಕಲೆ ಮನ್ಸ್ಗೆ. ಏನು ಎಂತ ಅನ್ಕೊಂಡು ಏನು ಹೊಸಿ ಇದಾಗಿತ್ತಿಲ್ಲ, ಎಲ್ಲಿ ಏನಂದನೋ ಎಂತಂದನೋ ಇವನು ಹರಿಸ ಕ್ವಾಚ ಮೊದಲೇ ಅನ್ಕೊಂಡು ಏನು ಹೊಸಿ ಇದಾಗಿತ್ತಿಲ್ಲ ಕಣೋ, ಅಷ್ಟೊಂದು ಹೆದರಿಕೆ ಆಗೋಗಿತ್ತು. ಹೆಂಗೋ ಸದ್ಯಕ್ಕೆ ಏನು ಮಾತಾಡ್ಲಿಲ್ಲ. ಯಾಕೆ ಮಾತಾಡೋನು, ಅವನಿಗೆ ಆಸೆ ಇರಕ್ಕಿಲ್ವ ಅಪ್ಪ ಅಂತ. ನೀನು ಚೆನ್ನಾಗಂತೀಯ ಕನಕ, ನಮ್ಮ ಅಪ್ಪ ಅನ್ನೋದು ಅವನಿಗೂ ಆಸೆ ಇರ್ತದೆ ಕನಕ. ಏನು ಕಲೆ ಒಟ್ಟಿಗೆ ಹೆಂಗೋ ದೇವ್ರದಿಂದ ಹೆಂಗೋ ಒಂದು ಚೆಂದಾಗಿ ಇರಲಿ ಅಷ್ಟೇ, ನಾವು ಕೇಳ್ಕೊಳ್ಳೋದು ಇನ್ನೇನು ಬೇಡ. ಅವ್ನಿಗೊಂಚೂರು ನೇರ್ಪಾಗ್ಬಿಟ್ರೆ ಅಷ್ಟೇ ಸಾಕು. ಎಲ್ಲ ಒಳ್ಳೇದೇ ಆಯ್ತದೆ, ಸುಮ್ಮನಿರು ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅಷ್ಟು ಆಗ್ಬಿಟ್ರು ಸಾಕು ಕಣಮ್ಮ, ದೇವ್ರದಿಂದ ಅಷ್ಟು ಆಗ್ಬಿಟ್ರು ಸಾಕು. ಏನು ಆಯ್ಕಿಲ್ಲ ಬಾ ಬಕ್ಕ, ಸುಮ್ಮನೆ ನೀನು ನಡಿಯಕ ಹೋಗ್ಬಿಟ್ಟು ಬರಕಾಯ್ತದೆ. ಒತ್ಲಂತೆ ಈಗ ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ. 7:30 ಬಸ್ ಸಿಗ್ತದೆ ಅಲ್ಲಿ, ಇದ್ರ ಒತ್ತಾಯ್ತದೆ ಆಮೇಲೆ. ಸರಿ ನಡಿ ಆಯ್ತು. ಇವಳು ಯಾಕೊಂಚೂರು ದಪ್ಪ ದಪ್ಪ ಕಾದ್ಲಲ್ವಾ? ಬೇಡ ಅಂದ್ಲು ನೀನು ಕೊಟ್ಟೆ, ಬೇಡ ಎಂಟೆ ಮದುವೆ ಬೇಕು ಅವ್ರಿಗೆ ಈಗ ಅಂತ ಕುಂತವಳೆಲ್ಲ. ಅಲ್ಲ ಇವಳು ಹಿಂಗ ಬುದ್ಧಿ ಕಲಿಯೋದು ಗೊತ್ತಾಯ್ಕಿಲ್ವಕ್ಕ? ಏನೋ ನಮ್ಮ ಮಾವ ಪಪ್ಪ ಎಡಂತದಲ್ಲಿ ಎರ್ತಿ ತಿನ್ಕೊಂಡವನೆ, ಹೆಂಗೋ ಚಂದಾಗಿರ್ಲಿ ಅನ್ನೋದು ಬತ್ತೇ ಅಲ್ವಲ್ಲ ಇದು ಬೆಣ್ಗೆ ಇದಕ್ಕೆ. ಅವ್ವ ಸುಮ್ಮನಿರು, ಮನೆ ಒಳಗೆ ನಮ್ಗೆ ನೆಮ್ಮದಿ ಅನ್ನೋದಿಲ್ಲ, ಸುಮ್ಕಿರತ್ತಾಗೆ ಏನು ಮಾಡಿ. ಸರಿ ನಡಿಯಕ್ಕ, ಒತ್ತಾಯ್ತದೆ ಮತ್ತೆ ಓಟಾರು ಬರೋದ ಮತ್ತೆ. ಸರಿ ಮತ್ತೆ ನಡಿ ಹೋಗದ. ಹೆಂಗೋ ಇವನು ಒಪ್ಕೋತಾನೆ ಅಂದ್ರೆ ನಂಗೆ ಹೆಚ್ಚಾಗಿದ್ದು ರೀಸ ಪಾಪ ಅವನು ಏನೋಣ ಎಷ್ಟೇ ಆದ್ರೂ ನಮ್ಮ ಅಪ್ಪ ಅನ್ನೋದು ಅವಕ್ಕೂ ಇರ್ತದೆ ಅಲ್ಲಿ ಒಂದ್ಸಲಿ. ಅಯ್ಯೋ ಪಾಪ ನೋಡು, ನಾನು ಹಂಗೆ ಅನ್ಕೊಂಡೆ, ಇವ್ನು ಒಪ್ಪನೋ ಇಲ್ವೋ ಅನ್ಕೊಂಡಿದ್ದೆ ನೋಡಿ, ಹಂಗೆ ಒಪ್ಕೊಂಡೆ. ಯಾಕೆ ಒಪ್ಪಲ್ದಾನೆ ಇದನ್ನು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.